ಗಿರಾಕಿ ಕಳ್ಳೂನಲ್ಲ ಸುಳ್ಳುನಲ್ಲ, ಲಪಂಗ ಬುದ್ಧಿ ನಿನ್ನ ಹತ್ರ ಇಲ್ಲ. ಇವನು ನೆಟ್ಟಿಗಿದಾನಲ್ಲ, ಇವನು ಕೆಡಿಸ್ಬೇಕು, ಕಣ್ಣೆತ್ತಿ ನೋಡ್ಬೇಕು ಅಂದ್ರೆ ಅಂದವ್ರು ನೀ ಕಡ್ಮುಂದ ಕೆಟ್ಟೋದ್ರು ಆ ಭಗವಂತ ನೀ ಕೆಡಿಸ್ಲಿಲ್ಲ. ತಿನ್ನೋ ಊಟಕ್ಕೆ ನೀನು ಆಲೋಚನೆ ಇಲ್ಲ, ಹಾಕೋ ಬಟ್ಟೆಗೆ ವಿಚಾರ ಇಲ್ಲ. ಒಂದು ದುಡ್ಡಿನಲ್ಲಿ ಮುಂದರಿಬೇಕು, ನಾ ಮಾಡಂತ ಯಾವ ನನ್ನ ಕೈ ಒಳಗೆ ದರಿಬೇಕಂತ ನೀನು ಆಸೆ ಪಟ್ಟಿದಿ. ಅದೇನಾಗುತ್ತೋ ಏನಾಗಲ್ಲ ಹೇಳಕ್ ಬರುವಮ್ಮ ಅಂತೀರಿ, ಬಿಡು ಇನ್ನೊಂದು ಕೈನ ಅದಾಕತ್ತಿ ಅಂದ್ರೆ ಐದು ಮೂರು ಬರ್ಲಿ ಅಂತ.
ನಾ ಕೇಳ್ತಾ ಇರೋದು ಈಗ ದುಡ್ಡು ಕಾಸು ಏನ್ ಬೇಡ ನಮ್ಗೆ, ನಮ್ಗೆ ಒಂದೇ ಕೇಳ್ತಾ ಇರೋದು.
ಇಲ್ಲ ಬಿಡು, ಸುಮ್ಮನೆ ಏನ್ ಬೇಕಾ.
ಅದು ಕೇಳಾಕತ್ತೀವಿ.
ಹಾ ಹಾ.
ಆಗೋ ಮ ಆಡೋ ಮಗ ಆಗಲಿ, ತೂಗೋ ತೊಟ್ಲಾಗ್ಲಿ, ನನ್ನ ಮನೆಗೆ ಬೆಳ್ದಿಂಗಳು ಬೆಳಕರ್ಸ್ಲಿ ಸ್ವಾಮಿ ನಮ್ಮಪ್ಪ ನನಗೆ ಒಳ್ಳೇದು ನಡೆಸ್ತೈತಿ ಅಂದ್ರೆ ಐದು ಮೂರು ಬರಲಿ ಅಂತೇಳಿ ಕೊಡು. ಮುಂದಿನ ವರ್ಷ ಅನ್ನೋತ್ತಿಗೆ ಆಗುತ್ತೆ ಅನ್ನೋದಾದ್ರೆ ಆಗ್ತೈತಿ ಹೋಗು.
ಹ್ಮ್.
ಐದು ಕೊಟ್ಟೈತಿ. ಒಂದು ಗಾಚಾರ ಅಡ್ಡ ಗಾಚಾರ ಐತಿ, ಈ ಅಮಾಸಿಗೆ ಅಡ್ಡ ಗಾಚಾರ ದೂರ ಆಗೈತಿ. ಸ್ವಾಮಿ ನಮ್ಮಪ್ಪ ಬೆಳಕರಿಸ್ತಾನ ಹೋಗು. ಇನ್ನೊಂದು ಎರಡು ಕೈ ಭರತನ ಹೆಸರು
ಸಿದ್ಧಾರ್ಥ.
ಸಿದ್ಧಾರ್ಥ ಅಣ್ಣ ಮನುಷ್ಯನಲ್ಲಿ ಕುರ್ತ್ಕೊಂಡೋಯ್ತಿ, ಅದು ಒಳ್ಳೇದಾಗಿ ನಡೆಸ್ಕೊಡ್ತೈತಿ. ತಾಯಿ ನಮ್ಮವ್ವ ರೇಣುಕ ಎಲ್ಲಮ್ಮ ಚಾಮುಂಡೇಶ್ವರಿ ಒಳ್ಳೆ ನಡೆಸ್ತೈತಿ ಅಂದ್ರೆ ಐದು ಮೂರು ಕೊಡ್ಲಿ. ಹೋಗೋಣ ಒಂದು ಅದು ಕೊಟ್ಟು ಚೈತ್ರಿ ನೀ ಅಂತ ಕಾಡಿಸ್ತೀನಿ ಸರಿ. ನಿಧಾನದಲ್ಲಿ ಕೈ ಗುಡಿ ಬರ್ತೈತಿ ಅಂದ್ರೆ ಐದು ಮೂರು ಕೊಡ್ಲಿ. ಹ್ಮ್ ಆಗ್ತೈತಿ. ಸ್ವಾಮಿಗೆ ಒಂದು ಅರಿಕೆ ಮಾಡ್ಕೊಂಡು ಹೋಗು, ನಿನ್ಗೆ ಒಳ್ಳೇದಾಗ್ತೈತಿ. ನಿಂತಿದಿ, ನಿನ್ನ ಶನಿ ಬಲ ದೂರ ಆಗ್ತೈತಿ, ಗುರು ಬಲ ಬಂದು ನಿನ್ನ ಕೈ ಒಳಗೆ ಸೇರ್ತೈತಿ. ನೀನು ಇಷ್ಟಪಟ್ಟಂತ ಜೀವನ ಬಗ್ಗೆ ಒಂದು ವಿಚಾರದಲ್ಲಿ ಮುಂದರಿತೀವಿ. ಒಂದು ದುಡ್ಡು ತಗೊಂಡು ಇಂಗ್ಲೀಷ್ ಇಟ್ಟು ಒಳ್ಳೇದಾಗ್ಲಿ ಅಂತ ಕೈಯಲ್ಲಿ ಒಂದು ಲೋಡ್ ತಗೊಂಡು ಇಂಗ್ಲೀಷ್ಗೆ ಮುಂದಾಕಂತ ದೇವ್ರ ಶಕ್ತಿ ಕೊಡ್ಲಿ. ನಿನಕಿಂತ ಚಿಕ್ಕದವರು ನಿನಕಿಂತ ಮುಂದಾಗಿ ಹೊಡ್ತಾ ಇದ್ದಾರೆ, ಮುಂದಾಗಂತ ಮಗೆ.